ಕಲಬುರಗಿ ಜಿಲ್ಲೆಯ ಅಭಿವೃದ್ಧಿಗಾಗಿ ಕಲ್ಯಾಣ ನಾಡು ವಿಕಾಸ ವೇದಿಕೆ ಬೇಡಿಕೆಗಳನ್ನು ಪ್ರಣಾಳಿಕೆಯಲ್ಲಿ ಹೊಂದಿರುವ ಪಕ್ಷ ಮತ್ತು ವ್ಯಕ್ತಿಯನ್ನ ಜಿಲ್ಲೆಯ ಮತದಾರರು ಮತದಾನ ಮಾಡುವ ಮೂಲಕ ಆಯ್ಕೆ ಮಾಡಬೇಕು ಎಂದು ಕಲ್ಯಾಣ ನಾಡು ವಿಕಾಸ ವೇದಿಕೆ ಅಧ್ಯಕ್ಷ ಮುತ್ತಣ್ಣ ನಡಗೇರಿ ತಿಳಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕಲಬುರಗಿ ಜಿಲ್ಲೆಯ ಸರ್ವತೋಮುಖ ಅಭಿವೃದ್ಧಿಗಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಕಲಬುರಗಿ ಜಿಲ್ಲೆಯ ಅಭಿವೃದ್ಧಿಗೆ ಕಲ್ಯಾಣ ನಾಡು ವಿಕಾಸ ವೇದಿಕೆ ವತಿಯಿಂದ ಜಿಲ್ಲೆಯ ಅಭಿವೃದ್ಧಿಗಾಗಿ ಇಪ್ಪತ್ತೊಂದು ಅಂಶಗಳ ಕಾರ್ಯಕ್ರಮವನ್ನು ಜಾರಿಗೆ ತರುವ ಪಕ್ಷವನ್ನು ಆಯ್ಕೆ ಮಾಡಬೇಕು ಎಂದರು. ಇಎಸ್ಐಸಿ ಆಸ್ಪತ್ರೆಯಲ್ಲಿ ಏಮ್ಸ್ ಆಸ್ಪತ್ರೆ ಸ್ಥಾಪನೆ ಮಾಡಬೇಕು, ಕಲಬುರಗಿ ರೈಲ್ವೆ ವಿಭಾಗ ಸ್ಥಾಪನೆ, ಕಲಬುರಗಿ ನಗರಕ್ಕೆ ಎರಡನೇ ವರ್ತುಲ ರಸ್ತೆ ನಿರ್ಮಾಣ ಮಾಡಬೇಕು, ಬೀದರ್, ಕಲಬುರಗಿ, ಲಿಂಗಸೂರು, ಬಳ್ಳಾರಿ ನಡುವೆ ಚತುಷ್ಪಥ ಹೆದ್ದಾರಿ ನಿರ್ಮಾಣ ಮಾಡಬೇಕು, ಕಲಬುರಗಿ, ಶಹಾಬಾದ್, ವಾಡಿ, ಯಾದಗಿರಿ ನಡುವೆ ಚತುಷ್ಪಥ ಹೆದ್ದಾರಿ ರಸ್ತೆ ನಿರ್ಮಾಣ ಮಾಡಬೇಕು ಮತ್ತು ಈ ನಗರಗಳ ನಡುವೆ ಉದ್ಯೋಗ ನಿರ್ಮಾಣ ಮಾಡಿ ವಲಸೆ ಹೋಗುವವರನ್ನು ನಿಯಂತ್ರಿಸಲು ಕೈಗಾರಿಕಾ ಕಾರಿಡಾರ್ ಮಾಡಬೇಕು, ಕಲಬುರಗಿ ಮೆಗಾ ಟೆಕ್ಸ್ಟೈಲ್ ಪಾರ್ಕ್ ಬೇಗನೆ ಆರಂಭ ಮಾಡಬೇಕು, ಕಲಬುರಗಿ, ಸೇಡಂ, ಹೈದರಾಬಾದ್ ನಗರಗಳ ಮಧ್ಯೆ ನೂತನ ಎಕ್ಸ್ಪ್ರೆಸ್ ಹೆದ್ದಾರಿ ನಿರ್ಮಾಣ ಮಾಡುವ ಮೂಲಕ ಹೈದರಾಬಾದ್ ನಗರಕ್ಕೆ ಪರ್ಯಾಯ ನಗರವನ್ನಾಗಿ ಕಲಬುರಗಿಯನ್ನು ಅಭಿವೃದ್ಧಿ ಮಾಡಬೇಕು ಎಂದು ತಿಳಿಸಿದರು.
ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ. ಇವತ್ತಿನ ದಿವಸ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಲೋಕ ಲೋಕಸಭಾ ಚುನಾವಣೆ ಪ್ರಯುಕ್ತ ನಮ್ಮ ಜಿಲ್ಲೆಯ ಏನು ಭಾಳ ದಿನಗಳಿಂದ ಬೇಡಿಕೆಗಳದಾವ, ಅವೆಲ್ಲ ಈಡೇರಿಸ್ಬೇಕಂತೇಳಿ ನಾವೊಂದು ಎಲ್ಲ ಎಲ್ಲ ಪಕ್ಷಗಳಿಗೆ ಪ್ರಣಾಳಿಕೆ ಸಿದ್ಧ ಏನು ಪಡಿಸಿರ್ತಾರೆ. ಅದಕ್ಕೆ ನಾವು ನಮ್ಮ ವೇದಿಕೆಯಿಂದ ಇಪ್ಪತ್ತೊಂದು ಅಂಶಗಳ ಒಂದು ಕಾರ್ಯಕ್ರಮ ಮಾಡೀವಿ. ಕಾರ್ಯಕ್ರಮ ಅಂದ್ರೆ ಯೋಜನೆ ಎಂದು ರೂಪಿಸಿವಿ. ಆ ಯೋಜನೆಗಳನ್ನು ಪ್ರತಿ ಪಕ್ಷಗಳು ತಮ್ಮ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಬೇಕು. ಘೋಷಣೆ ಜೊತೆಗೆ ಅವುಗಳನ್ನು ಜಾರಿಗೆ ತರ್ಕಂತಕ್ಕಂಥ ಕೆಲಸ ಮಾಡಿದ್ರೆ ಕಲಬುರಗಿ ಜಿಲ್ಲೆ ಸರ್ವಮತ್ ಸರ್ವತೋಮುಖ ಅಭಿವೃದ್ಧಿ ಆಗ್ತದಂತ ನಾನು ಹೇಳ್ತೀನಿ. ಅದ್ರ ಜೊತೆಗೆ ನಮ್ಮ ಕಲಬುರಗಿ ಜಿಲ್ಲೆಯ ಜನನೂ ಒಂದು ಮತದಾನ ಮಾಡುವಾಗ ಪ್ರಬುದ್ಧತೆ ತೋರಿಸ್ಬೇಕಾಗ್ತದೆ. ಯಾಕಂತಂದ್ರೆ ಯಾರು ಯೋಜನೆಗಳು ಒಳ್ಳೆಯ ಯೋಜನೆಗಳು ಘೋಷಣೆ ಮಾಡ್ತಾರೆ, ಯಾರು ಯೋಜನೆಗಳು ಜಾರಿಗೆ ತರ್ತಾರೆ ಅಂಥ ಅಭ್ಯರ್ಥಿ ಮತ್ತು ಅಂಥ ಪಕ್ಷಕ್ಕೆ ವೋಟ್ ಮಾಡಬೇಕಾಗ್ತದೆ. ಯಾವುದೋ ಒಂದು ಆಶಯಕ್ಕೆ ಒಂದು ಆಮಿಷಕ್ಕೆ ಬಲಿಯಾಗಿ ವೋಟ್ ಮಾಡಿದ್ರೆ ಮತ್ತೊಂದು ಐದು ವರ್ಷ ನಾವು ಕತ್ತಲೆಗೆ ಇರ್ಬೇಕಾಗ್ತದೆ ಅಂತೇಳಿ ಈ ಮೂಲಕ ಹೇಳಕ್ಕೆ ಬ ಇಚ್ಛೆಪಡ್ತೀನಿ. ನಮ್ಮದು ಇಪ್ಪತ್ತೊಂದು ಅಂಶಗಳ ಕಾರ್ಯಕ್ರಮ ಏನೇನವ ಅಂತಂತಂದ್ರೆ, ಈಗ ಬಾ ತುಂಬ ದಿವಸಗಳಿಂದ ಬೇಡಿಕೆ ಅದ. ಏನದಪ್ಪ ಅಂದ್ರೆ ಇ ಎಸ್ ಐ ಆಸ್ಪತ್ರೆದಾಗ ಏಮ್ಸ್ ಮಾಡು ಅಂತೇಳಿ ಎರಡು ಸಾವಿರದ ಹದಿನೆಂಟದಾಗ ಮದ್ರಾಸ್ ಹೈಕೋರ್ಟ್ನ ಶಿಫಾರಸು ಮಾಡಿದ. ಎರಡು ಸಾವಿರದ ಇಪ್ಪತ್ತರ ಇಪ್ಪತ್ತರದಾಗ ಪಬ್ಲಿಕ್ ಅಕೌಂಟ್ಸ್ ಕಮಿಟಿ ಕೇಂದ್ರ ಸರ್ಕಾರದ ಶಿಫಾರಸು ಮಾಡ್ಯದ. ಆಲ್ರೆಡಿ ಏನು ಇ ಎಸ್ ಐ ಹಾಸ್ಪಿಟಲ್ಗಳವ ಆಲ್ ಓವರ್ ಇಂಡಿಯಾದಾಗ, ಅವಕ್ಕೆ ಏಮ್ಸ್ ಮಾಡಿರಿ. ಕೋವಿಡ್ದಾಗ ಆರ್ಥಿಕ ಸಂಕಷ್ಟದ ಟೈಮಿಗೆ ಅವೇ ಮಾಡಿದ್ರೆ ಮತ್ತು ಯುಟಿಲೈಸ್ನು ಆಗ್ತದೆ ಅಂತೇಳಿ ಡಿಮಾಂಡ್ ಅದ. ಈಗ ನಮ್ಮಲ್ಲಿ ಇ ಎಸ್ ಐ ದೊಡ್ಡ ಪ್ರಮಾಣದಾಗ ಅದ. ಇಡೀ ಇಂಡಿಯಾದಾಗೆ ಇಂಥ ಬಿಲ್ಡಿಂಗ್ ಎಲ್ಲಿ ಇಲ್ಲ. ಅದಕ್ಕೆ ಏಯ್ಟಿ ಪರ್ಸೆಂಟ್ ಯೂಸೇ ಇಲ್ಲದ ಇ ಎಸ್ ಐ ಇರೋದೇ ಒಂದು ಟ್ವೆಂಟಿ ತರ್ಟಿ ಪರ್ಸೆಂಟ್ ಯೂಸ್ ಅದ. ಅದಕ್ಕೆ ಒಂದು ವೇಳೆ ಅದಕ್ಕೆ ಏಮ್ಸ್ ಮಾಡಿದ್ರೆ ಸರ್ಕಾರದ ಆರ್ಥಿಕ ಹೊರೆನೂ ಆಗಲ್ಲ. ಜೊತೆಗೆ ಅಂದ್ರೆ ನಮ್ಮ ಭಾಗಕ್ಕೆ ಹೆಲ್ತ್ ಫೆಸಿಲಿಟಿನೂ ಒಳ್ಳೆಯ ಸಿಗ್ತದೆ ಅಂತೇಳಿ ನಮ್ಮ ಬೇಡಿಕೆ ಅದ. ಅದಾದ ನಂತರ ಆಲ್ರೆಡಿ ರೈಲ್ವೆ ವಿಭಾಗ ಅಂತೂ ಘೋಷಣೆ ಆಗ್ಯದ. ಎರಡು ಸಾವಿರದ ಹದಿನಾಲ್ಕರದಾಗ ಘೋಷಣೆ ಆಗಿ ಅದಕ್ಕೆ ಭೂಮಿನೂ ಕೊಟ್ಟರೆ ಸ್ಟೇಡಿಯಂ ಪಕ್ಕ. ಈಗ ಘೋಷಣೆ ಆಗದ ಯೋಜನೆ ಇವರು ಹಾಗೆ ತಳ್ಕೋತ ತಳ್ಕೋತ ಮುಂದಕ್ಕೆ ಬಂದಾರ. ಈಗ ನಮ್ಮ ವೇದಿಕೆಯಿಂದ ನಾವು ಡಿಮಾಂಡ್ ಮಾಡೋದೇನಂತಂದ್ರೆ ರೈಲ್ವೆ ವಿಭಾಗ ಆಗ ಆಲ್ರೆಡಿ ಏನು ಘೋಷಣೆ ಆಗ್ಯದ, ಅದು ಕಾರ್ಯರೂಪಕ್ಕೆ ತೊಗೊಂಬರ್ರಿ ಅಂತೇಳಿ ಹೇಳ್ತೀವಿ. ಜೊತೆಗೆ ಕಲಬುರಗಿ ಏನು ರಿಂಗ್ ರಿಂಗ್ ರೋಡ್ ಅದ, ವರ್ತುಲ ರಸ್ತೆ ಅದ. ಈ ಸದ್ಯ ಸಿಟ್ಯಾಗ ಅದ ಅದು. ವರ್ತುಲ ರಸ್ತೆ ಅಂದ್ರೆ ಸಿಟಿ ಬಿಟ್ಟು ಹೊರಗಿರಬೇಕು. ಈಗ ಇರ್ತಕ್ಕಂಥ ರಿಂಗ್ ರೋಡ್ ಏನದ ಸಿಟಿಯಾಗ ಅದ. ಹೀಗಾಗಿ ಹೆಚ್ಚಿಗೆ ಅಪಘಾತ ಆಗ್ಲಕತ್ತವ, ಟ್ರಾಫಿಕ್ ಹೆಚ್ಚಿಗೆ ಆಗ್ಯದ. ಅದ್ರ ಸಂಬಂಧ ಅದೊಂದು ಬೇಡಿಕೆ ಏನಂತಂದ್ರೆ ಎರಡು ಎರಡನೇ ವರ್ತುಲ ರಸ್ತೆ ಆಲ್ರೆಡಿ ಡಿ ಪಿ ಆರ್ ಆಗ್ಯದ, ಅದನ್ನು ಕಾರ್ಯರೂಪಕ್ಕೆ ತರಬೇಕು ಅಂತ ಹೇಳ್ತೀವಿ. ಜೊತೆಗೆ ನಮ್ಮ ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷ ಆಯಿತು ನಮ್ಮ ಭಾಗಕ್ಕೆ. ನಮ್ಮ ಭಾಗಕ್ಕೆ ಅಂದ್ರೆ specially Gulbarga division head quarters ಅದ. ಡಿವಿಷನ್ ಹೆಡ್ ಕ್ವಾರ್ಟರ್ಸ್ ಇದ್ರೂ ಇಲ್ಲಿ ಫೋರ್ ಲೇನ್ ಹೈವೇ ಇಲ್ಲ ಕಲಬುರ್ಗಿಗೆ. ಅದಕ್ಕೆ ನಮ್ಮ ಡಿಮಾಂಡ್ ಏನದ ಅಂದ್ರೆ ಬೀದರ್ ಟು ಬಳ್ಳಾರಿ, ಬಳ್ಳಾರಿಲಿಂದ ಆಲ್ರೆಡಿ ಹಿರಿಯೂರು ತನಕ ಫೋರ್ ಲೇನ್ ಅದ, N H one fifty A. ಈ ಬೀದರ್ ಟು ಬಳ್ಳಾರಿ ತನಕ ವಾಯ ಕಲಬುರ್ಗಿ, ಲಿಂಗಸೂರು, ಸಿಂಧನೂರು ಅದು ಫೋರ್ ಲೇನ್ ಮಾಡಲಿ ಅಂತ ಡಿಮಾಂಡ್ ಅದ. ಯಾಕೆ ನಮ್ಮ ರಾಜ್ಯಕ್ಕೆ ನೇ ಅದು ಒಂದೇ ಲಿಂಕ್ ಇರೋದು, ನೇರವಾಗಿ ಲಿಂಕ್ ಇರೋದಂತ ರಸ್ತೆ ಅದು ಒಂದೇ ಅದ. ಅದು ಫೋರ್ ಲೇನ್ ಮಾಡಂತೇಳಿ ನಮ್ಮ ಡಿಮಾಂಡ್ ಅದ. ಜೊತೆಗೆ ಕಲಬುರ್ಗಿ ಶಾಬಾದ್ ವಾಡಿ ಫೋ ಆಲ್ರೆಡಿ ಎನ್ ಎಚ್ ಅದ, ಫೋರ್ ಲೇನ್ ಹೈವೇ ಮಾಡಿರಿ ಅಂತ ಡಿಮಾಂಡ್ ನಮ್ಮದು.
ಸುಬೇದಾರ್ ಕೇರ್ ಆಸ್ಪತ್ರೆ, ಕಲಬುರಗಿ. ಕಲಬುರಗಿ ನಗರದ ಸೇಡಂ ರಸ್ತೆಯಲ್ಲಿರುವ trauma emergency twenty four into seven ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynaecology, general surgery, general medicine, paediatric, orthopaedic, E N T, laparoscopy surgery, paediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, N I C U, I C U, hyperbaric I C U ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, ಕಲಬುರಗಿ. Mobile number nine four eight three five one double seven double seven.